ಸುಮ್ಮನೆ ಹಾಗೆ ಯೋಚನೆಯನ್ನು ಮಾಡಿ, ನಮ್ಮ ನಿಮ್ಮ ಮೈ ಮೇಲೆ ಗಲೀಜು ಕೊಳಚೆನೋ ಏನಾದರೂ ಬಿದ್ದರೆ ನಾವು ನೀವು ಏನು ಮಾಡ್ತೀವಿ? ನಾವು ನೀವು ನಮ್ಮ ಮೈ ಮೇಲೆ ಬಿದ್ದಿರುವಂತಹ ಗಲೀಜನ್ನು ಕೊಳಚೆಯನ್ನು ನೀರು ತೆಗೆದುಕೊಂಡು ಶುದ್ಧವಾಗಿ ಶುಭ್ರವಾಗಿ ಸ್ವಚ್ಛವನ್ನು ಮಾಡ್ಕೊಳ್ತೀವಿ ತಾನೇ. ಅದೇ ಪ್ರಕೃತಿಯ ಮೈ ಮೇಲೆ ಬಿದ್ದರೆ ಪ್ರಕೃತಿ ಏನು ಮಾಡಬೇಕು? ಪ್ರಕೃತಿಯು ಸಹ ಇವತ್ತಿನ ದಿನ ನಮ್ಮ ನಿಮ್ಮ ಹಾಗೇನೆ ಮಾಡ್ತಾ ಇರುವಂತಹದ್ದು. ಈ ಮನುಷ್ಯ ಎಂಬ ಜೀವಿ ಪ್ರಕೃತಿಯ ಮೈ ಮೇಲೆ ಮಾಡಿರುವಂತಹ ಗಲೀಜನ್ನು ಕೊಳಚೆಯನ್ನು ಪ್ರಕೃತಿಯು ಸಹ ನೀರನ್ನು ಬಳಸಿಕೊಂಡು ತನ್ನ ಸ್ವಚ್ಛತೆಯನ್ನು ತಾನೇ ಮಾಡ್ಕೊಳ್ತಾ ಇದ್ದಾಳೆ. ನಾವು ನೀವು ನಮ್ಮ ಮೈ ಮೇಲೆ ಬಿದ್ದಿರುವಂತಹ ಗಲೀಜನ್ನು ಕೊಳಚೆಯನ್ನು ಸ್ವಚ್ಛ ಮಾಡಿಕೊಳ್ಳುವಂತಹದ್ದು ಸರಿ ಅನ್ನೋದಾಯಿತು ಅಂದರೆ ಇವತ್ತಿನ ದಿನ ಪ್ರಕೃತಿ ಮಾಡ್ತಿರುವಂತಹದ್ದು ಸಹ ಸರಿಯಾಗೇ ಇದೆ. ನಾವು ಮಾಡುವಂತಹದ್ದು ಮಾತ್ರ ಸರಿಯಾದಂತಹದ್ದು, ಪ್ರಕೃತಿ ಮಾಡುವಂತಹದ್ದು ತಪ್ಪು. ನಾವು ಮಾಡಿದ್ರೆ ಅಭಿವೃದ್ಧಿ, ಪ್ರಕೃತಿ ಮಾಡಿದ್ರೆ ಪ್ರಕೃತಿ ವಿಕೋಪ. ಒಂದು ಮಾತನ್ನು ಸರಿಯಾಗಿ ಅರ್ಥವನ್ನು ಮಾಡ್ಕೊಳ್ಳಿ ಎಲ್ಲರೂ. ಪ್ರಕೃತಿ ಯಾರ ಸ್ವತ್ತು ಅಲ್ಲ, ಭೂತಾಯಿ ಯಾರ ಸ್ವತ್ತು ಅಲ್ಲ, ಪಂಚಭೂತಗಳು ಯಾರ ಸ್ವತ್ತು ಅಲ್ಲ. ಇದನ್ನು ಎಲ್ಲರೂ ಸರಿಯಾಗಿ ಅರ್ಥವನ್ನು ಮಾಡಿಕೊಂಡ್ರೆ ಎಲ್ಲವೂ ಸಹ ಸರಿಯಾಗಿರುತ್ತೆ. ಇಲ್ಲ ಅಂತ ಅಂದರೆ ಇವತ್ತಿನ ದಿನ ಪ್ರತಿದಿನ ಏನು ನೋಡ್ತಾ ಇದ್ದೀವಿ, ಈ ರೀತಿಯಾದಂತಹ ವಿಕೋಪಗಳನ್ನು ಪ್ರತಿದಿನ ಎಲ್ಲರೂ ಸಹ ನೋಡಲೇಬೇಕಾಗುತ್ತೆ. ದಯಮಾಡಿ ಪ್ರಕೃತಿಯನ್ನು ಕಾಪಾಡಿ ಅಂತ ಕೇಳ್ಕೊಳ್ತಾ ಎಲ್ಲರೂ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀಕೃಷ್ಣ.